ನಮಸ್ಕಾರ, ನನ್ನ ಹೆಸರು ಲತೀಫ್ ಅಂತ, ಬರಗೂರು ಹುಲಿಕುಂಟೆ ಹೋಬಳಿ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರು. ಇವತ್ತು ಒಂದು ಶಿರಾದಲ್ಲಿ ಬಹಳ ಅದ್ಭುತವಾದಂತಹ ಒಂದು ಕಾರ್ಯಕ್ರಮ, ಆಮೇಲೆ ವಿಶೇಷವಾದಂತಹ ಒಂದು ನನ್ನ ಆತ್ಮೀಯ ಸ್ನೇಹಿತರು ಕಲಾಕರವರು ಬಹಳನೇ ಕಷ್ಟಪಟ್ಟು ಈ ಒಂದು ಕಾರ್ಯಕ್ರಮ ಏನು ಅಂತ ಅಂದರೆ, ದಿವಂಗತ ಶ್ರೀ ಸಿದ್ಧಲಿಂಗಯ್ಯವರ ಸ್ಮರಣಾರ್ಥಕವಾಗಿ. ಸಿದ್ಧಲಿಂಗಯ್ಯವರ ಬಗ್ಗೆ ಹೇಳಕ್ ಹೊರಟ್ರೆ ಬಹಳ ಇವತ್ತು ಸಾಕಷ್ಟು ಹಿರಿಯ ಕಲಾವಿದರಿಗೆ ತುಂಬ ಪರಿಚಯಸ್ಥರವರು. ಈ ನಾವೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ಸುಮಾರು ಆಸುಪಾಸು 70ರ ದಶಕದಲ್ಲಿ ನಮ್ಮ ತಾಯಿ ತವ್ರ ಮನೆ ಬಂದ್ಬಿಟ್ಟು ನೇರ್ಲುಗುಡ್ಡ. ನಮ್ಮ ತಾಯಿ ಹೇಳೋರು, ನಾನು ಮದುವೆಗಿನ್ನ ಮುಂಚೆನೇ ಇಟಾಚಿ ಮತ್ತೆ ಟ್ರ್ಯಾಕ್ಟರ್ಗಳನ್ನ ಪರಿಚಯ ಮಾಡಿಸಿದ್ದು ಸಿದ್ಧಲಿಂಗಯ್ಯರು. ಕಾರಣ, ಬಂಗಾರದ ಮನುಷ್ಯ ಚಿತ್ರೀಕರಣ ಸಾಕಷ್ಟು ನೀವು ಇವತ್ತು ನೋಡ್ಬೋದು, ನೇರ್ಲುಗುಡ್ಡದಲ್ಲಿ ಚಿತ್ರೀಕರಣ ನಡೆದಿದೆ ಮತ್ತೆ ಹಾಡು ಕೂಡ ಅಲ್ಲಾಗಿದೆ. ಇನ್ನು ಸ್ವಲ್ಪ ಎಲ್ಲ ಅಲ್ಲಿ ಹಳೆ ಮನೆಗಳೆಲ್ಲ ಇದಾವೆ ಅವತ್ತು ಚಿತ್ರೀಕರಿಸಿರೋಂಥವು. ಮತ್ತೆ ಜಾಗ ಕೂಡ ಎಲ್ಲ ಇದೆ, ಗೊತ್ತಿದೆ ಅನ್ಸುತ್ತೆ ಹಿರೀಕರಿಗೆ, ಹಿರೀಕರ ಮತ್ತೆ ಸಿನಿಮಾ ನೋಡಿದಂಥವ್ರಿಗೆ. ಇವತ್ತು ವಿಶೇಷವಾದಂಥ ಸಿರಾ ಸ್ಯಾಂಡಲ್ವುಡ್ ಕಿರು ಚಿತ್ರೋತ್ಸವದ ವಿಶೇಷತೆ ಏನು ಅಂದ್ರೆ, ಈ ನಮ್ಮ ಹಳ್ಳಿ ತಾಲೂಕು ಮಟ್ಟದಲ್ಲಿ ಹಳ್ಳಿಯ ಒಂದು ಶಾಲಾ ಮಕ್ಕಳಲ್ಲಿ ಬಹಳಷ್ಟು ಪ್ರತಿಭಾವಂತರು, ಪ್ರತಿಭೆ ಉಳ್ಳವರು. ಇವತ್ತು ಕೆಲವರ ಆಸಕ್ತಿ ನಾನು ಡಾಕ್ಟರ್ ಮಾಡಬೇಕು, ಇಂಜಿನಿಯರ್ ಮಾಡಬೇಕು, ಮತ್ತೊಂದು ಇನ್ನೊಂದು ಇರುತ್ತೆ. ಇನ್ನು ಕೆಲವರು ಮಕ್ಕಳ ಮನಸ್ಸಲ್ಲಿ ನಾನು ಹೀರೋ ಆಗಬೇಕು, ಹಾಡುಗಾರಿಕೆಯನ್ನು ಹಾಡೋಂಥದ್ದು ಕಲಿಬೇಕು, ಡ್ಯಾನ್ಸ್ ಮಾಡಬೇಕು, ಕತೆ ಬರಿಬೇಕು. ಈ ಒಂದು ಎಲ್ಲ ಒಂದು ಮಕ್ಕಳಿಗೆ ಇವತ್ತು ಅದ್ಭುತವಾದಂಥ ಒಂದು ಶಿರಾದಲ್ಲಿ ನಮ್ಮ ಕಲಾಕಾರವರು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಸಿದ್ದಾರೆ. ಅಂತ ಪ್ರತಿಭೆ ಉಳ್ಳ ಮಕ್ಕಳಿಗೆ ಇವತ್ತು ದಿನಾಂಕ 22 ಮತ್ತು 23ನೇ ತಾರೀಕು ಶಿರಾ ಬರಗೂರು ನಾಡೋಜ ಬರಗೂರು ರಾಮಚಂದ್ರಪ್ಪರ ಬಯಲು ಮಂದಿರದಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಎಲ್ಲ ಏನು ಪ್ರೇಕ್ಷಕರಾಗಿರ್ಬೋದು, ಈ ಕಾರ್ಯಕ್ರಮಕ್ಕೆ ಕಿರು ಚಿತ್ರೋತ್ಸವದ ಕಾರ್ಯಕ್ರಮ, ಹಾಗೆ ಕರೋಕೆ, ಗೀತಗಾಯನ, ಇನ್ನು ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತಾರೆ. ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಇದರಲ್ಲಿ ಯಶಸ್ವಿಗೊಂಡು ಇನ್ನು ಉನ್ನತ ಸ್ಥಾನಕ್ಕೆ ಹೋಗೋಂಥ ಪ್ರಯತ್ನಗಳು ಮಕ್ಕಳುಗಳು ಪಡ್ಕೊಳ್ಳಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನಾದರೂ ಕೇಳ್ಕೊಂತ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಅಯ್ಯಪ್ಪ ಮಾಲಾಧಾರಿಗಳಿಗೆ ವಿಶೇಷ ಕೊಡುಗೆ. ಶಿರಾ ತಾಲೂಕಿನ ಬರಗೂರಿನ ಬಸ್ ನಿಲ್ದಾಣದ ಸಮೀಪ ಮಾತಾಜಿ ಟೆಕ್ಸ್ಟೈಲ್ಸ್ನಲ್ಲಿ ಅಯ್ಯಪ್ಪ ಶಬರಿ ಮಾಲಾಧಾರಿ ಭಕ್ತರಿಗೆ ಈ ವರ್ಷ ವಿಶೇಷ ಕೊಡುಗೆ. ವಸ್ತ್ರ ಮತ್ತು ಮಾಲೆ ಹೋಲ್ಸೇಲ್ ದರದಲ್ಲಿ, ಪೂರ್ಣ ಉಡುಗೆ ಕೇವಲ 470 ರೂಪಾಯಿಗಳಲ್ಲಿ ದೊರೆಯುತ್ತದೆ. ಅಯ್ಯಪ್ಪ ಮಾಲಾಧಾರಿಗಳಿಗೆ ವಿಶೇಷ ಕೊಡುಗೆ. ಶಿರಾ ತಾಲೂಕಿನ ಬರಗೂರಿನ ಬಸ್ ನಿಲ್ದಾಣದ ಸಮೀಪ ಮಾತಾಜಿ ಟೆಕ್ಸ್ಟೈಲ್ಸ್ನಲ್ಲಿ ಅಯ್ಯಪ್ಪ ಶಬರಿ ಮಾಲಾಧಾರಿ ಭಕ್ತರಿಗೆ ಈ ವರ್ಷ ವಿಶೇಷ ಕೊಡುಗೆ. ವಸ್ತ್ರ ಮತ್ತು ಮಾಲೆ ಹೋಲ್ಸೇಲ್ ದರದಲ್ಲಿ, ಪೂರ್ಣ ಉಡುಗೆ ಕೇವಲ 470 ರೂಪಾಯಿಗಳಲ್ಲಿ ದೊರೆಯುತ್ತದೆ.